ಹಲೋ ಫ್ರೆಂಡ್ಸ್, ಇವತ್ತು ನಾನು ಇದು ಕ್ರೀಮಿ ಮಶ್ರೂಮ್ ಅಂತ ಹೇಳ್ತಾರೆ. ಸೊ ಇದು ಈ ಥರ ಬ್ರೌನಿಷ್ ಇರುತ್ತೆ. ನಾನು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಈ ಕ್ರೀಮಿ ಮಶ್ರೂಮಿಂದ ಒಂದು ಪಲಾವ್ ಮಾಡ್ತಾಯಿದ್ದೀನಿ. ಅದಕ್ಕೋಸ್ಕರ ತರಕಾರಿನ ಸ್ವಲ್ಪ ಬೇಯಿಸ್ಕೊಳ್ತಾ ಇದ್ದೀನಿ. ಇದು ಬ್ರೊಕೋಲಿಯಲ್ಲಿರ್ತಕ್ಕಂಥ ಒಂದು ದಂಟು. ಇದನ್ನು ಮೊದಲನೇದಾಗಿ ಸ್ವಲ್ಪ ಬೇಯಿಸ್ಕೋಬೇಕು. ಆನಂತರ ಇದು ಸಾಂಬಾರು ಈರುಳ್ಳಿ, ಇದನ್ನು ಸಹಿತ ಸ್ವಲ್ಪ ಬೇಯಿಸ್ಕೋಬೇಕು. ಆನಂತರ ಸ್ವಲ್ಪ ಹಸಿ ಬಟಾಣಿ, ಆನಂತರ ಸ್ವಲ್ಪ ಬೀನ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಸ್ವಲ್ಪ ಕ್ಯಾರೆಟು. ಇವೆಲ್ಲವನ್ನು ಒಂದು ಸ್ವಲ್ಪ ಒಂದು ಮೂರು ನಿಮಿಷ ಕುದಿಸ್ಕೊಂಡ್ರೆ ಸಾಕಾಗುತ್ತೆ. ಚೆನ್ನಾಗಿ ಸ್ವಲ್ಪ ಬೇಂದರೆ ಸಾಕು. ಒಂದು ಚಿಟಿಕೆ ಉಪ್ಪು, ಒಂದು ಪಿಂಚಷ್ಟು ಆಯಿಲನ್ನು ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕು. ಈಗ ಇದು ಮೂರು ನಿಮಿಷ ಆಗಿದೆ. ಈಗ ಕೊನೆಯದಾಗಿ ಒಂದು ಸ್ವಲ್ಪ ಬ್ರೊಕೋಲಿ ಹಾಕ್ಕೊಂಡು ಅದನ್ನು ಒಂದು ಒಂದು ನಿಮಿಷ ಅಥವಾ ಒಂದು ಒಂದು ನಿಮಿಷಕ್ಕಿಂತ ಸ್ವಲ್ಪ ಕಡಿಮೆ ಸಮಯ ಹೀಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ ಅದಕ್ಕೆ. ಈಗ ಇದು ಮೂರುವರೆ ನಿಮಿಷ ಆಗಿದೆ. ಸೊ ಈ ಒಂದು ಹೀಟಿಗೆ ಅದು ಬ್ರೊಕೋಲಿ ಬೇಯ್ಕೊಳ್ತದೆ. ಸೊ ಅದರಿಂದ ಈಗ ನಾನು ಸ್ಟವ್ ಆಫ್ ಮಾಡಿಕೊಂಡು ಇದನ್ನು ತಕ್ಕೊಳ್ತಾ ಇದ್ದೀನಿ. ಸ್ಟವ್ ಮೇಲೆ ಆನ್ ಮಾಡಿಕೊಂಡು ಒಂದು ಬಾಣಲಿ ಇಟ್ಕೊಂಡು ಒಂದು ಎರಡು ಟೇಬಲ್ ಸ್ಪೂನು ಆಯಿಲ್ ಹಾಕ್ಕೋಬೇಕು. ಟೂ ಟೇಬಲ್ಸ್ ಎರಡು ಟೇಬಲ್ ಸ್ಪೂನ್. ಒಂದು ಸ್ವಲ್ಪ ಒಂದು ಇಂಚಷ್ಟು ಶುಂಠಿನ ಉದ್ದುದಕ್ಕೆ, ಹಸಿಮೆಣಸಿನ್ಕಾಯಿ ಇದು ಸಹಿತ ಉದ್ದುದಕ್ಕೆ ಕಟ್ ಮಾಡ್ಕೊಂಡಿದ್ದೀನಿ. ನಂತರ ಸ್ವಲ್ಪ ಬೆಳ್ಳುಳ್ಳಿ, ಮಶ್ರೂಮು, ಕ್ರೀಮಿ ಮಶ್ರೂಮ್, ಇದನ್ನು ಒಂದು ಎರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಇದು ಎರಡು ನಿಮಿಷ ಆಗಿದೆ, ಇನ್ನೊಂದು ಸ್ವಲ್ಪ ಹಾಕಬೇಕು, ಇನ್ನೊಂದು ನಿಮಿಷ. ಈಗ ಇದು ಕ್ರೀಮಿ ಮಶ್ರೂಮು ಚೆನ್ನಾಗಿ ಫ್ರೈ ಆಗಿದೆ. ಈಗ ನಾನು ಬೇಯಿಸಿರ್ತಕ್ಕಂಥ ತರಕಾರಿ ಹಾಕ್ಕೊಳ್ತೇನೆ. ಇದಕ್ಕೆ ಒಂದು ಸ್ವಲ್ಪ ತೆಳುವಾದ ಒಂದು ಬೆಣ್ಣೆ ಸ್ಲೈಸ್ ಹಾಕ್ಕೊಳ್ತಾ ಇದ್ದೇನೆ. ಆನಂತರ ಇದಕ್ಕೆ ಸ್ವಲ್ಪ ಸಿಜ್ವಾನ ಚಟ್ನಿ ಹಾಕ್ಕೊಳ್ತಾ ಇದ್ದೇನೆ.
ಈಗ ಇದು ಚೆನ್ನಾಗಿ ಎಲ್ಲ ಫ್ರೈ ಆಗಿದೆ. ಸೊ ಈಗ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಚಿಟಿಕೆ ಉಪ್ಪು ತರಕಾರಿ ಬೇಯುವಾಗ ಹಾಕ್ಕೊಂಡಿದ್ದೀನಿ, ಅದರಿಂದ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ರೈಸ್ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಇನ್ನೊಂದು ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಅನ್ನ ಹಾಕಿರೋದ್ರಿಂದ ಉಪ್ಪು ಹಾಕ್ಕೊಂಡು ಆನಂತರ ಸ್ವಲ್ಪ ಕೊತ್ತಂಬರಿ ಮತ್ತು ಪಾರ್ಸ್ಲೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು ಸ್ವಲ್ಪ ನಿಂಬೆಹಣ್ಣಿನ ಜ್ಯೂಸ್ ಹಾಕ್ಕೋಬೇಕು, ಒಂದು ಅರ್ಧ ಬಳಕೆ. ಈಗ ಮಶ್ರೂಮ್ ಮತ್ತು ಬ್ರೊಕೋಲಿ ದಂಟು, ಸಾಂಬಾರು ಈರುಳ್ಳಿ ಎಲ್ಲದರಿಂದ ಆಗಿರ್ತಕ್ಕಂಥ ಒಂದು ಪಲಾವು ರೆಡಿಯಾಗಿದೆ. ಸರ್ವಿಂಗ್ ಪ್ಲೇಟಿಗೆ ಹಾಕ್ಕೊಳ್ಳೋಣ. ಕ್ರೀಮಿ ಮಶ್ರೂಮಿಂದ ಮಾಡಿರ್ತಕ್ಕಂಥ ಒಂದು ಪಲಾವು ಅಥವಾ ಫ್ರೈಡ್ ರೈಸು ಅಂತ ಹೇಳ್ತೀವಿ. ಸೊ ಅದು ರೆಡಿಯಾಗಿದೆ. ಸೊ ಅದ್ರ ಜೊತೆಗೆ ಬ್ರೊಕೋಲಿ ದಂಟು ಮತ್ತು ಬ್ರೊಕೋಲಿ ಬೀನ್ಸ್, ಬಟಾಣಿ ಮತ್ತು ಸಾಂಬಾರು ಈರುಳ್ಳಿ ಎಲ್ಲ ಹಾಕಿ ಮಾಡಿರ್ತಕ್ಕಂಥದ್ದು ಟೇಸ್ಟಿ ಟೇಸ್ಟಿ ಆಗಿರ್ತಕ್ಕಂಥ ಒಂದು ಕ್ರೀಮಿ ಮಶ್ರೂಮ್ ಪಲಾವ್ ರೆಡಿಯಾಗಿದೆ. ಸೊ ನೀವು ಮನೇಲಿ ಒಮ್ಮೆ ಈ ಥರನಾಗಿ ಒಮ್ಮೆ ಫ್ರೈಡ್ ರೈಸ್ ಅಥವಾ ಪಲಾವನ್ನು ಮಾಡಿ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಟೇಸ್ಟ್ ಮಾಡಿ. Bye bye, thank you.